Welcome back to V4 Motivational channel. ಕೆಳಕ್ಕೆ ಬಿದ್ದೆ ಎಂದು ಧೈರ್ಯಗೆಡಬೇಡ. ಇಲ್ಲಿ ನೋವು ಸಿಕ್ಕಿದೆ ಅಂದರೆ ಅದಕ್ಕೆ ಔಷಧಿಯು ಸಿಕ್ಕೇ ಸಿಗುತ್ತದೆ. ಒಮ್ಮೊಮ್ಮೆ ಕೆಳಗೆ ಬಿದ್ದು ನೋಡಬೇಕು. ಇದರಿಂದ ಎಷ್ಟು ಜನ ನಮ್ಮನ್ನು ನೋಡಿ ನಗುತ್ತಾರೆ ಎಂದು ಮತ್ತು ಎಷ್ಟು ಜನ ನಮ್ಮನ್ನು ಎತ್ತಲು ಪ್ರಯತ್ನಿಸುತ್ತಾರೆ ಎಂಬುದು ತಿಳಿಯುತ್ತದೆ. ಹಾಗೆಯೇ ಸ್ವಲ್ಪ ಅಹಂಕಾರವೂ ಇರಬೇಕು. ಯಾಕೆಂದರೆ ತುಂಬಾ ತಲೆಬಾಗಿ ಗೌರವ ನೀಡಿದರೂ ಕೂಡ ನಿಮ್ಮ ಬೆನ್ನನ್ನೇ ಮೆಟ್ಟಿಲುಗಳನ್ನಾಗಿ ಮಾಡಿಕೊಳ್ಳುವ ಜನರು ಇದ್ದಾರೆ. ಜೀವನದಲ್ಲಿ ಒಂದು ನಿಯಮವನ್ನು ಇಟ್ಟುಕೊಳ್ಳಬೇಕು, ನಿಮ್ಮನ್ನು ಯಾರು ಬಿಟ್ಟು ಬಿಡುತ್ತಾರೋ ಅವರನ್ನು ನೀವು ಮರೆತು ಬಿಡಬೇಕು ಎಂಬುದನ್ನು. ಜೀವನ ಎಷ್ಟು ಕಠಿಣವಾಗಿರುತ್ತದೆಯೋ ಅಷ್ಟು ನೀವು ಬಲಿಷ್ಠರಾಗುತ್ತೀರಿ. ನೀವು ಎಷ್ಟು ಬಲಿಷ್ಠರಾಗುತ್ತೀರೋ ಜೀವನ ಅಷ್ಟೇ ಸರಳವಾಗಿ ಇರುತ್ತದೆ. ಯಾರು ಹೇಗೆ ಅಂತ ಎಲ್ಲವೂ ಕಾಣಿಸುತ್ತದೆ. ಎಲ್ಲಿ ಹಣ ಇರುತ್ತದೆಯೋ ಅಲ್ಲೇ ಮನುಷ್ಯ ಮಾರಾಟವಾಗಿ ಬಿಟ್ಟಿರುತ್ತಾನೆ. ಈ ಜಗತ್ತಿನಲ್ಲಿ ಯಾರಿಗೂ ಯಾರ ಅವಶ್ಯಕತೆಯೂ ಇಲ್ಲ. ಎಷ್ಟೇ ಲಕ್ಷ್ಯ ಅಥವಾ ಕಾಳಜಿ ವಹಿಸಿ ಸಂಬಂಧ ನಿಭಾಯಿಸಿದರೂ ಕೂಡ ಯಾರೂ ನಮ್ಮವರಲ್ಲ. ನಮ್ಮಲ್ಲಿ ಆಗುವ ಬದಲಾವಣೆಯಿಂದ ಸಿಗುವ ತೃಪ್ತಿ ಸೇಡು ತೀರಿಸಿಕೊಳ್ಳುವುದರಲ್ಲಿ ಇರುವುದಿಲ್ಲ. ಅಪಾಯದಲ್ಲಿ ಧೈರ್ಯದಿಂದ ಇರಿ, ಅರ್ಧ ಸಂಘರ್ಷವೇ ಗೆದ್ದಂತಾಗುತ್ತದೆ. ಅವಮಾನ ಆಗಿದೆ ಎಂದು ಅವರೊಂದಿಗೆ ಜಗಳವಾಡಿ ಸೇಡು ತೀರಿಸಿಕೊಳ್ಳುವುದಲ್ಲ, ಅವರ ಮುಂದೆ ಯಶಸ್ವಿಯಾಗಿ ತೋರಿಸುವುದು ನಿಜವಾದ ಸೇಡು ತೀರಿಸಿಕೊಂಡ ಹಾಗೆ. ನೀವು ಏನಾದರೂ ಸಾಧಿಸಬೇಕೆಂದರೆ ನೀವಾಗಿಯೇ ಹಾದಿ ಹುಡುಕುತ್ತೀರಿ, ಇಲ್ಲ ಅಂದರೆ ನೆಪ ಮಾತ್ರ ಹುಡುಕುತ್ತೀರಾ. ಯಾವಾಗಲೂ ಸೋಲನ್ನು ಒಪ್ಪಿಕೊಳ್ಳದ ಈ ನಿಮ್ಮ ಅಭ್ಯಾಸವೇ ಮುಂದೆ ಒಂದು ದಿನ ನಿಮ್ಮ ಗೆಲುವನ್ನು ಅಭ್ಯಾಸವಾಗಿ ಬಿಡುತ್ತದೆ. ಸಣ್ಣ ಸಣ್ಣ ತಪ್ಪುಗಳನ್ನು ಮಾಡುವುದರಿಂದ ತಪ್ಪಿಸಿಕೊಳ್ಳಿ. ಮನುಷ್ಯ ಸಣ್ಣ ಕಲ್ಲಿನಿಂದ ಎಡವುತ್ತಾನೆಯೇ ಹೊರತು ದೊಡ್ಡ ದೊಡ್ಡ ಬಂಡೆಕಲ್ಲುಗಳಿಂದ ಅಲ್ಲ. ಕೆಲವೊಮ್ಮೆ ಆತ್ಮಗೌರವ ಕಾಪಾಡಿಕೊಳ್ಳಲು ಕೆಲವು ಸಂಬಂಧಗಳನ್ನು ಒದ್ದು ಓಡಿಸುವ ಅವಶ್ಯಕತೆ ಇದ್ದೇ ಇರುತ್ತದೆ. ಮನುಷ್ಯನ ನಿಜವಾದ ಸೌಂದರ್ಯವು ಅವನ ಗುಣ ಹಾಗೂ ಮಾತಿನಲ್ಲಿ ಇರುತ್ತದೆ. ಕೆಲವರ ಭಾವನೆಗಳನ್ನು ಸಮಯವಿದ್ದಾಗಲೇ ಅರ್ಥ ಮಾಡಿಕೊಂಡು ಬಿಡಬೇಕು. ಯಾಕೆಂದರೆ ಅವುಗಳಿಗೂ ಎಕ್ಸ್ಪೈರಿ ಡೇಟ್ ಅಂತ ಇದ್ದೇ ಇರುತ್ತದೆ. ನಿಮ್ಮ ಪರಿಚಯ ಸಣ್ಣದ್ದೇ ಇರಲಿ, ಆದರೆ ಅದು ನೀವೇ ಸ್ವತಃ ನೀವೇ ಗಳಿಸಿಕೊಂಡಿರಬೇಕು. ನಿಮ್ಮ ಮೇಲೆ ನಿಮಗೆ ಯಾವಾಗಲೂ ಗೌರವ ಇರಲಿ. ಯಾಕೆಂದರೆ ಬೇರೆಯವರಿಗೆ ಜಾಸ್ತಿ ಗೌರವ ನೀಡಿದರೆ ನಿಮ್ಮ ಆತ್ಮಸಮ್ಮಾನವನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಭಾವನೆಯಲ್ಲಿ ತೇಲಿ ಹೋಗಿ ಮೋಸದ ಜನರ ಮೇಲೆ ವಿಶ್ವಾಸವಿಡುವ ಮುಗ್ಧ ಜನರು ಯಾವಾಗಲೂ ಹಾಳಾಗಿ ಹೋಗುತ್ತಾರೆ. ಸಮಯವನ್ನು ತಿಳಿದುಕೊಳ್ಳುವುದು ಬುದ್ಧಿವಂತಿಕೆಯಾಗಿದೆ. ಸರಿಯಾದ ಸಮಯಕ್ಕೆ ತಿಳಿದುಕೊಳ್ಳುವುದು ಜವಾಬ್ದಾರಿಯಾಗಿದೆ. ಆ ದೇವರು ಮತ್ತು ನೀವು ಮಾಡುವ ಕೆಲಸದ ಮೇಲೆ ಶ್ರದ್ಧೆ ಮತ್ತು ಪ್ರೀತಿ ಇರಲಿ. ಯಾಕೆಂದರೆ ಇವೆರಡೂ ನಿಮಗೆ ಯಾವಾಗಲೂ ಮೋಸ ಮಾಡುವುದಿಲ್ಲ. ಹಣ ಮತ್ತು ಪ್ರೀತಿಯನ್ನು ಯಾರು ತಿರುಗಿಸಿಕೊಡುತ್ತಾರೋ ಅವರಿಗಷ್ಟೇ ಕೊಡಿ. ಯಾವಾಗಲೂ ನಿಮ್ಮ ಮುಖದ ಮೇಲೆ ನಗುವಿರಲಿ. ಯಾರಿಗೆ ಗೊತ್ತು, ನಿಮ್ಮ ನಗು ಎದೆಗುಂದಿದವರ ಮುಖದ ಮೇಲೆ ನಗು ತರಿಸಬಹುದು. ಯಾರು ನಿಮ್ಮ ಭಾವನೆಗಳು ಅರ್ಥವಾದರೂ ಕೂಡ ನಿಮಗೆ ತೊಂದರೆ ಕೊಡುತ್ತಾರೋ ಅವರು ಎಂದಿಗೂ ನಿಮ್ಮವರಲ್ಲ.
ಜೀವನದಲ್ಲಿ ಎಡವಿದ ಮೇಲೆ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು ಎಂಬುದರ ಅರ್ಥವಾಗುತ್ತದೆ. ಇಲ್ಲಾಂದ್ರೆ ಎಲ್ಲರನ್ನೂ ಒಳ್ಳೆಯವರು ಅಂದುಕೊಂಡಿರುತ್ತೇವೆ. ಇಲ್ಲಿ ಎಲ್ಲರೂ ತಮಗೆ ತಾವು ಬುದ್ಧಿವಂತರೇ ಅಥವಾ ಚಾಣಾಕ್ಷರೇ. ಕಲಿಯುಗದಲ್ಲಿ ಎಲ್ಲರನ್ನೂ ಪ್ರಾಮಾಣಿಕರು ಎಂದುಕೊಳ್ಳುವುದು ಮೂರ್ಖತನ. ನಿಮ್ಮ ಮೇಲೆ ನಿಮಗೆ ಸಮಯವನ್ನು ಕೊಡಿ, ಆಗ ಜನರು ನಿಮ್ಮ ಸಮಯಕ್ಕಾಗಿ ಹಾತೊರೆಯುತ್ತಾರೆ. ಕೆಲವರ ನಗು ಕೂಡ ಹುಸಿಯಾಗಿರುತ್ತದೆ. ಅದಕ್ಕೆ ಮನುಷ್ಯನನ್ನು ಬರೀ ನೋಡುವುದಷ್ಟೇ ಅಲ್ಲ, ಅವರನ್ನು ಒಳಗಿನಿಂದ ಅರ್ಥ ಮಾಡಿಕೊಳ್ಳಬೇಕಾಗುತ್ತದೆ. ಮನುಷ್ಯ ಏನನ್ನು ಬೇಕಾದರೂ ಮರೆಯಬಹುದು, ಆದರೆ ಅವನಿಗೆ ಅವಶ್ಯಕತೆ ಇದ್ದಾಗ ಯಾರು ಜೊತೆ ಇರುವುದಿಲ್ಲ, ಆ ಕ್ಷಣಗಳನ್ನು ಅವನು ಎಂದೂ ಮರೆಯುವುದಿಲ್ಲ. ಯಾರನ್ನಾದರೂ ಪ್ರೀತಿ ಕಟ್ಟೆ ತುಂಬಿ ಹೊಡೆಯುವಷ್ಟು ಇಷ್ಟಪಡಬೇಡಿ. ಹಾಗೆಯೇ ಅದನ್ನು ಅಭ್ಯಾಸವೂ ಮಾಡಿಕೊಳ್ಳಬೇಡಿ. ಈ ಅಭ್ಯಾಸವನ್ನು ಬದಲಾಯಿಸುವಷ್ಟರಲ್ಲಿ ಮನುಷ್ಯ ಒಡೆದು ಹೋಗಿರುತ್ತಾನೆ. ಸ್ನೇಹಿತರೆ, ಒಂದು ನೆನಪಿಡಿ, ಯಾರ ಮುಂದೆಯೂ ಯಾವುದೇ ಕಾರಣಕ್ಕೂ ಅಂಗಾಲಾಚಬೇಡಿ. ಇದರಿಂದ ನಿಮಗೆ ಗೌರವವಾಗಲಿ ಅಥವಾ ಪ್ರೀತಿಯಾಗಲಿ ದೊರೆಯುವುದಿಲ್ಲ. ಆದ್ದರಿಂದ ನಿಮ್ಮ ಸ್ವಾಭಿಮಾನವನ್ನು ಜೀವಂತವಾಗಿ ಇಡಿ. ನಿಮ್ಮ ಅದೃಷ್ಟದಲ್ಲಿ ಇದ್ರೆ ಅವರು ತಾವಾಗಿಯೇ ನಿಮ್ಮ ಹತ್ತಿರ ಬರುತ್ತಾರೆ. ತಾಳ್ಮೆಯಿಂದ ಇರಿ. ಜೀವನದಲ್ಲಿ ಮುಂದುವರೆಯಬೇಕಾ? ಹಾಗಿದ್ದಲ್ಲಿ ಕಿವುಡರಾಗಿ ಬಿಡಿ. ಯಾಕೆಂದರೆ ಇಲ್ಲಿ ಆದಷ್ಟು ಜನರ ಮಾತುಗಳು ನಿಮ್ಮ ಮನೋಬಲವನ್ನು ಕುಗ್ಗಿಸುವ ಕೆಲಸ ಮಾಡುತ್ತಲೇ ಇರುತ್ತದೆ. ಜೀವನದಲ್ಲಿ ಒಂಟಿಯಾಗಿ ಇದ್ದರೂ ಪರವಾಗಿಲ್ಲ, ಆದರೆ ಬಲವಂತವಾಗಿ ಯಾವ ಸಂಬಂಧಗಳನ್ನು ನಿಭಾಯಿಸುವ ಹಠ ಬೇಡ. ಮುಖವಾಡ ಹೊಂದಿರುವ ಜನರು ಯಾರಿಗೂ ಆಗಲ್ಲ. ಗುಂಪಿನಲ್ಲಿ ಗೋವಿಂದ ಎನ್ನುವ ಸ್ವಭಾವವನ್ನು ಹೊಂದಿರುತ್ತಾರೆ. ಹಾಗೆಯೇ ಇಲ್ಲಿ ಯಾರು ಯಾರ ಭಾವನೆಗಳಿಗೂ ಅಷ್ಟೊಂದು ಬೆಲೆ ಕೊಡುವುದಿಲ್ಲ. ಎಲ್ಲರೂ ಅವಕಾಶವಾದಿಗಳು ಅಷ್ಟೇ. ಅತಿಯಾದ ಯೋಚನೆಯು ಮನುಷ್ಯನ ಎಲ್ಲ ಖುಷಿಯನ್ನು ಕಸಿದು ಬಿಡುತ್ತದೆ. ಯಾರು ಹೋಗಲು ಅವಸರ ಮಾಡುತ್ತಿರುತ್ತಾರೋ ಅವರನ್ನು ತಡೆಯುವ ಪ್ರಯತ್ನ ಎಂದಿಗೂ ಮಾಡಬೇಡಿ. ಯಾರನ್ನು ತುಂಬ ಹಚ್ಚಿಕೊಳ್ಳುವುದು ಒಳ್ಳೆಯದಲ್ಲ, ಯಾಕೆಂದರೆ ನಿಮ್ಮ ಖುಷಿಯು ಅವರ ಮೂಡ್ ಮತ್ತು ಟೈಮ್ ಮೇಲೆ ಅವಲಂಬಿತವಾಗಿ ಇರುತ್ತದೆ. ದ್ವೇಷ ಸಾಧಿಸಲು ಸಮಯವನ್ನು ಹಾಳು ಮಾಡಿಕೊಳ್ಳಬೇಡಿ. ನಿಮಗೆ ನೋವು ಕೊಟ್ಟವರು ಮುಂದೆ ಒಂದು ದಿನ ತಮ್ಮ ಕರ್ಮವನ್ನು ತಾವೇ ಎದುರಿಸುತ್ತಾರೆ. ಜೀವನದಲ್ಲಿ ನಾವು ಮಾಡುವ ಅತಿ ದೊಡ್ಡ ತಪ್ಪು ಎಂದರೆ ನಾವು ಯಾರಿಗೆ ಪ್ರಾಮುಖ್ಯತೆಯನ್ನು ನೀಡುತ್ತೇವೆಯೋ ಅವರ ಜೀವನದಲ್ಲಿ ನಮಗೆ ಯಾವ ರೀತಿಯ ಪ್ರಾಮುಖ್ಯತೆಯೂ ಇರುವುದಿಲ್ಲ. ಅವರು ಊಸರವಳ್ಳಿಯ ಹಾಗೆ ಬಣ್ಣ ಬದಲಾಯಿಸುತ್ತಿರುತ್ತಾರೆ, ಹಾವಿನ ಹಾಗೆ ಕಚ್ಚುತ್ತಾರೆ. ಬುದ್ಧಿವಂತ ಜನರು ತುಂಬಾ ಸರಳವಾಗಿರುವ ಜನರನ್ನು ಸಲೀಸಾಗಿ ಮೋಸ ಮಾಡಿ ಬಿಡುತ್ತಾರೆ. ಅದಕ್ಕೆ ಒಂದು ನೆನಪಿಡಿ, ತುಂಬಾ ಸಿಹಿಯಾಗಿ ಮಾತನಾಡುವವರ ನಾಲಿಗೆಯಿಂದ ಸ್ವಾರ್ಥದ ಸಾಗರವೇ ಹರಿಯುತ್ತಿರುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿಯ ಮೋಟಿವೇಶನಲ್ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.